ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಬಂದು ಭಾರತೀಯ ಕರಾವಳಿ ರಕ್ಷಣಾ ಪಡೆ ಇಲಾಖೆಯಿಂದ ಹೊಸ ನೇಮಕಾತಿ ಅಧಿಸೂಚನೆ ಹೊರಡಿಸಲಾಗಿದೆ. ಆಸಕ್ತಿ ಮತ್ತು ಅರ್ಹ ಅಭ್ಯರ್ಥಿಗಳು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವ ನಿಗದಿಪಡಿಸುವ ದಿನಾಂಕದೊಳಗೆ ಅರ್ಜಿ ಸಲ್ಲಿಸಿ ಫ್ರೆಂಡ್ಸ್. ಈ ಹುದ್ದೆಗಳಿಗೆ ಅಗತ್ಯವಿರುವ ವಿದ್ಯಾರ್ಹತೆ ಅಂದರೆ ಕ್ವಾಲಿಫಿಕೇಷನ್, ವೇತನ ಶ್ರೇಣಿ ಅಂದರೆ ಸ್ಯಾಲರಿ, ವಯೋಮಿತಿ ಅಂದರೆ ಏಜ್ ಲಿಮಿಟ್, ಅರ್ಜಿ ಶುಲ್ಕ ಅಂದರೆ ಅಪ್ಲಿಕೇಶನ್ ಫೀಸ್, ಹುದ್ದೆಗಳಿಗೆ ವಿವರ, ಈ ಥರ ಎಲ್ಲ ಮಾಹಿತಿಗಳು ಕೆಳಗೆ ವಿವರಿಸಲಾಗಿದೆ. ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವ ಮುನ್ನ ಅಧಿಸೂಚನೆ ಅಂದರೆ ನೋಟಿಫಿಕೇಷನ್ ಓದಿ ನಂತರ ನೀವು ಅರ್ಜಿ ಸಲ್ಲಿಸಬೇಕು ಫ್ರೆಂಡ್ಸ್. ಬನ್ನಿ, ಯಾವ ರೀತಿ ಇದೆ ಅಂತ ನೋಡ್ಕೊಂಬರೋಣ. ಉದ್ಯೋಗ ವಿವರಗಳು ಬಂದ್ಬಿಟ್ಟು ಇಲಾಖೆ ಹೆಸರು ಭಾರತೀಯ ಕರಾವಳಿ ರಕ್ಷಣಾ ಪಡೆ, ಉದ್ಯೋಗ ಹೆಸರು ನಾವಿಕ, ಒಟ್ಟು ಹುದ್ದೆಗಳು ಮುನ್ನೂರು. ಅರ್ಜಿ ಸಲ್ಲಿಸುವ ಬಗ್ಗೆ ಆನ್ಲೈನಲ್ಲಿ, ಉದ್ಯೋಗ ಸ್ಥಳ ಎಲ್ಲಂದ್ರೆ ಭಾರತದಾದ್ಯಂತ. ಇಷ್ಟು ಮಾಹಿತಿ ದೊರಕಿದೆ ಫ್ರೆಂಡ್ಸ್. ನೋಡಿ ಗೈಸ್, ಇಲ್ಲಿ ಬಂದ್ಬಿಟ್ಟು ಹುದ್ದೆಗಳ ವಿವರಗಳು. ನಾವಿಕ ಜನರಲ್ ಡ್ಯೂಟಿ ಅವರಿಗೆ ಎಷ್ಟು ಹುದ್ದೆಗಳು ಖಾಲಿ ಅಂದರೆ ಎರಡು ನೂರ ಅರವತ್ತು. ನಾವಿಕ ದೇಶೀಯ ಶಾಖೆ ಹುದ್ದೆಗಳಿಗೆ ನಲವತ್ತು ಹುದ್ದೆಗಳು ಖಾಲಿವೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಲವತ್ತು ಹುದ್ದೆಗಳು, ಎರಡು ನೂರ ಅರವತ್ತು ಹುದ್ದೆಗಳು, ಎಷ್ಟೊಂದು ಹುದ್ದೆಗಳು ಖಾಲಿವೆ ಫ್ರೆಂಡ್ಸ್. ನೀವು ಬೇಗ ಬೇಗ ಅಪ್ಲೈ ಮಾಡಿದ್ರೆ ಈ ಹುದ್ದೆಗೆ ನೀವು ಓದ್ಕೊಂಡು ಸರಿಯಾಗಿ ಸೆಲೆಕ್ಟ್ ಆಗ್ಬೋದು ಫ್ರೆಂಡ್ಸ್. ಬೇಗ ಬೇಗ ಅಪ್ಲೈ ಮಾಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ವಿದ್ಯಾರ್ಥಿ ಬಂದುಬಿಟ್ಟು ಎ ನಾವಿಕ ಜನರಲ್ ಡ್ಯೂಟಿಯವರಿಗೆ ಶಾಲಾ ಶಿಕ್ಷಣ ಮಂಡ ಮಂಡಳಿಗೆ ಮಂಡಳಿ ಮಾನ್ಯತೆ ಪಡೆದ ಶಿಕ್ಷಣ ಮಂಡಳಿಯಿಂದ ಹನ್ನೆರಡನೇ ತರಗತಿ ಗಣಿತ ಮತ್ತು ಭೌತಶಾಸ್ತ್ರದಲ್ಲಿ ಉತ್ತೀರ್ಣರಾಗಿರ್ಬೇಕಂತ. ಗಣಿತ ಮತ್ತು ಮುನ್ನ ಭೌತಶಾಸ್ತ್ರದಲ್ಲಿ ಸರಿಯಾದ ಅಂಕಗಳು ಪಡೆದಿರಬೇಕಂತ ಫ್ರೆಂಡ್ಸ್. ಮತ್ತು ಬಿ ಬಂದು ನಾವಿಕ ದೇಶೀಯ ಶಾಖೆ ಬಂದುಬಿಟ್ಟು ಶಾಲಾ ಶಿಕ್ಷಣದ ಮಂಡಳಿಗೆ ಮಂಡಳಿ ಮಾನ್ಯತೆ ಪಡೆದ ಶಿಕ್ಷಣ ಶಿಕ್ಷಣ ಮಂಡಳಿಯಿಂದ ಹತ್ತನೇ ತರಗತಿ ಉತ್ತೀರ್ಣರಾಗಬೇಕಂತ ಫ್ರೆಂಡ್ಸ್. ನೋಡಿ ಗೈಸ್, ಇಲ್ಲಿ ಬಂದುಬಿಟ್ಟು ವಯೋಮಿತಿ ಭಾರತೀಯ ಕರಾವಳಿ ಕಾವಲು ಪಡೆಯ ನೇಮಕಾತಿಯ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಗಳು ಕನಿಷ್ಠ ಹದಿನೆಂಟರಿಂದ ಗರಿಷ್ಠ ಇಪ್ಪತ್ತೆರಡು ವರ್ಷ ವಯೋಮಿತಿರಾಗಿರ್ಬೇಕಂತ. ನೋಡಿ ಫ್ರೆಂಡ್ಸ್, ಕಮ್ಮಿ ವಯಸ್ಸಲ್ಲಿ ಕೇಳಿದ್ದಾರೆ ಫ್ರೆಂಡ್ಸ್, ಹದಿನೆಂಟರಿಂದ ಇಪ್ಪತ್ತೆರಡು ವರ್ಷ ಅಂತ. ಅಷ್ಟರಲ್ಲಿ ಇದ್ದರೆ ಮಾತ್ರ ಈ ಜಾಬ್ಗೆ ನೀವು ಅಪ್ಲೈ ಮಾಡ್ಬೇಕಂತ ಫ್ರೆಂಡ್ಸ್. ಬನ್ನಿ, ಬೇಗ ಬೇಗ ಅಪ್ಲೈ ಮಾಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಬಂದುಬಿಟ್ಟು ವಯಸ್ಸಿನ ಸಡಿಲಿಕೆಗಳು ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಅಂತ, ಎಸ್ ಸಿ ಎಸ್ ಟಿದವರಿಗೆ ಐದು ವರ್ಷ ಅಂತ. ಅರ್ಜಿ ಶುಲ್ಕ ಅಂದರೆ ಎಸ್ ಸಿ ಎಸ್ ಟಿದವರಿಗೆ ಯಾವುದೇ ಅರ್ಜಿ ಅರ್ಜಿ ಶುಲ್ಕ ಇರುವುದಿಲ್ಲ ಅಂತ. ಈ ಥರ ಎಲ್ಲ ಅಭ್ಯರ್ಥಿಗಳಿಗೆ ಮೂರು ಮುನ್ನೂರು ರೂಪಾಯಿ ಅರ್ಜಿ ಶುಲ್ಕ ಇರುತ್ತಂತೆ ಫ್ರೆಂಡ್ಸ್. ಪ್ರಮುಖ ದಿನಾಂಕಗಳು ಬಂದುಬಿಟ್ಟು ಪ್ರಮು ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಹನ್ನೊಂದು February two thousand twenty five. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಮೂರು March two thousand twenty five. ಕಮ್ಮಿ ಇದೆ ಫ್ರೆಂಡ್ಸ್ ಟೈಮು, ಬೇಗ ಬೇಗ ಅರ್ಜಿ ಸಲ್ಲಿಸಿ. ಇನ್ನಿತರ ಮಾಹಿತಿಗಳು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ friends. Thanks for watching guys, bye.